ಅತ್ತಿರಿ, ಏನು ರಾತ್ರಿ ಇದು ಚಪಾತಿ ಉಳ್ದಾವ, ಇವು ಏನು ಮಾಡಮ್ರಿ?
ಎಂದು ನಿನಗೊಂದು ಹೊಸ ರೆಸಿಪಿ ಮಾಡಿ ತೋರಿಸ್ತೀನಿ.
ಹೌದ್ರಿ?
ಈ ರೆಸಿಪಿ ಮಾಡೋಕೆ ಏನೇನು ಬೇಕು ನಾ ಹೇಳ್ತೀನಿ.
ಹಾಂ.
ಇವು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಅವ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕೈದು ತೊಗೊಂಡೀನಿ, ಮತ್ತು ಗುಂಟೂರ್ದು ಒಂದು ಎರಡು ತೊಗೊಂಡೀನಿ.
ಹಾಂ.
ಇವು ಏನು ಮಾಡೋದು ನಮಗೆ ಮಿಕ್ಸರ್ ಮಾಡೋದು ಅದು ಹೇಳ್ತೀನಿ. ಅಂದರೆ ಇದು ಮೆಣಸಿನ್ಕಾಯಿ ನೆನಾಕಿ ಮೆಣಸಿನ್ಕಾಯಿ, ಕಡ್ಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸಕ್ರೆ, ಎಳ್ಳು ಮತ್ತು ಹಸಿ ಶುಂಠಿ, ಮತ್ತು ಇದು ಬೆಳ್ಳುಳ್ಳಿ, ಒಂದೇ ಒಂದು ಮೆಣಸಿನ್ಕಾಯಿ, ಇದು ಸ್ವಲ್ಪ ಲಿಂಬಿಕಾಯಿ, ಜೀರಿಗೆ, ಕೊತ್ತಂಬರಿ, ಇದು ಚಾಟ್ ಮಸಾಲ ಅದ, ಅರಿಶಿನ, ಉಪ್ಪು, ಹಿಂಗ, ಮತ್ತು ಧನಾ ಪೌಡರ್, ಜೀರಾ ಪೌಡರ್, ಗರಂ ಮಸಾಲ ಇಷ್ಟು ಬೇಕು. ನೆನೆಹಾಕಿಟ್ಟಿದ ಮೆಣಸಿನ್ಕಾಯಿ ಮಿಕ್ಸರ್ದಾಗ ಹಾಕು.
ಹಾಂ ರೀ.
ಹ್ಞೂ ಹ್ಞೂ ಹಾಕು.
ಇವು ಅಷ್ಟು ಹಾಕ್ಲ್ರಿ?
ಮೆಣಸಿನ್ಕಾಯಿ ತೆಗೆದು ಹಾಕು.
ಬರೀ ಮೆಣ್ಸಿನ್ಕಾಯಿ ಹಾಕಿ, ನೀರು ಬೇಡಲ್ಲ?
ಹಾಂ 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 ಬೇಕಾದ್ರೆ ನೀರು ಹಾಕೋದು, ಈಗ ಬೇಡ.
ಹಾಂ.
ಹಾಂ ಹಾಂ ಈಗ ಕೊತ್ತಂಬರಿ ಹಾಕು.
ಕೊತ್ತಂಬರಿ.
ಇದೆಲ್ಲ ಕೊತ್ತಂಬರಿ ಹಾಕು. ಹಾಂ ಹಾಕು ಇವೆಲ್ಲ ಕಡ್ಡಿ.
ಹಾಂ.
ಹ್ಞೂ ಕಡ್ಡಿ ಇದ್ರೂ ಹಾಕಬೇಕು, ಹಾಳು ಮಾಡೋದಿಲ್ಲ.
ಹಾಂ.
ಆದ್ರೆ ಕಡ್ಡಿ ಒಳಗೆ ಭಾಳ ಘಮ ಘಮ ಇರ್ತದೆ ಮತ್ತು ಶಕ್ತಿ ಇರ್ತದೆ. ಅದಕ್ಕೆ ಹಾಂ ಇದು ಕೊತ್ತಂಬರಿಕಿನ ಮತ್ತು ಹಿಂದಿನ ಕಡ್ಡಿ ಎಳಕಿತ್ತಂದ್ರೆ ತೊಗೋಬೇಕು.
ಕೊತ್ತಂಬರಿ ಕಡ್ಡಿ. ಹ್ಞೂ.
ಮತ್ತು ಬೆಳ್ಳುಳ್ಳಿ ಹಾಕು.
ಇಷ್ಟೆಲ್ಲ?
ಹ್ಞೂ ಹಾಕು.
ಹಾಂ.
ಹ್ಞೂ
ಹಾಂ.
ಶುಂಠಿ ಹಾಕು.
ಶುಂಠಿ,
ಹಾಂ ಒಂದೇ ಒಂದು ಮೆಣಸಿನ್ಕಾಯಿ ಹಾಕು.
ಮೆಣಸಿನ್ಕಾಯಿ.
ಮೆಣಸಿನ ಜೀರಿಗೆ ಹಾಕಿವು ಹಾಕಿ ಎಲ್ಲ. ಹ್ಞೂ ಈಗ ಒಂದು ಸ್ವಲ್ಪ ಚೂರು ಉಪ್ಪು ಹಾಕ್ತೀನಿ, ಮತ್ತು ಆಮ್ಯಾಗ ಹಾಕೋದದ.
ಹಾಂ.
ಇದು ಹಾಕು, ಚೂರು ಉಪ್ಪು ಹಾಕು.
ಹಾಂ, ಒಂದು ಸ್ವಲ್ಪ ಹಾಕ್ತೇನೆ.
ಉಪ್ಪು ಹಾಂ.
ಹಾಂ.
ಈಗ ಮಿಕ್ಸಿ ಮಾಡ್ಕೊಂಡು ಬಾ.
ಆಯ್ತು ರೀ. ಇದು
ಹ್ಞೂ
ಸಣ್ಣಾಗದಲ್ರಿ ಅತ್ತಿ?
ಹಾಂ ಸಾಕಿಷ್ಟು. ಇದು ಅರ್ಧ ಬಟ್ಲು ಕಡಲೆ ಹಿಟ್ಟದ, ಇದು ಇದ್ರಾಗ ಹಾಕು.
ಹಾಂ ರೀ ಅತ್ತಿ.
ಹ್ಞೂ ಹ್ಞೂ ಇದು ಒಂದು 3-4 ಚಮಚ ಅಕ್ಕಿ ಹಿಟ್ಟು ಹಾಕು ಇದರಲ್ಲಿ.
ಒಂದು 4 ಚಮಚ ಹಾಕ್ಲ್ರಿ?
ಹಾಂ ಹಾಕು ಹಾಕು.
ಅಕ್ಕಿ ಹಿಟ್ಟು.
ಹಾಂ ಅಕ್ಕಿ ಹಿಟ್ಟು ಹಾಕು.
ಇದು 4.
ಹ್ಞೂ ಆಯ್ತು. ಹ್ಞೂ ಆಯ್ತು. ಚೂರು ಸಕ್ಕರೆ ಹಾಕು, ಭಾಳ ಅಲ್ಲ, ಒಂದು ಸ್ವಲ್ಪ.
ಸ್ವಲ್ಪ.
ಹ್ಞೂ ಸ್ವಲ್ಪ. ಹಾಂ ಎಳ್ಳು ಹಾಕು. ಹ್ಞೂ ಹಾಕಿ ಎಳ್ಳು ಎಲ್ಲ ಹಾಕು.
ಏಳು ಸ್ವಲ್ಪ. ಹಾಂ.
ಹ್ಞೂ ಎಳ್ಳು ಹಾಕು. ಈಗ ಇದು ಅದು ಚಾಟ್ ಮಸಾಲ.
ಹ್ಞೂ.
ಇದು ಚಾಟ್ ಮಸಾಲ ಹಾಕು. ಹ್ಞೂ ಹಾಕು.
ಹಾಂ.
ಚಾಟ್ ಮಸಾಲ ಹಾಕ್ದಿ. ಈಗ ಅರಿಶಿನ
ಹಾಂ.
ಹಾಕಿ ಇನ್ನೊಂದೇ. ಹ್ಞೂ ಈಗ ಹಾಂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕು.
ಈಗ ಉಪ್ಪು ನೋಡಿ ಹಾಕಂಬ್ರಿ ಮತ್ತು ಉಪ್ಪು.
ಹಾಂ ಮತ್ತೆ ನೋಡಿ ಹಾಕು.
ಹಾಂ.
ಹಾಂ ಈಗ ಒಂದು ಸ್ವಲ್ಪ ಹಿಂಗೆ ಹಾಕು.
ಸ್ವಲ್ಪ ಹಿಂಗೆ.
ಇದು ಧನಿಯಾ ಪೌಡರ್ ಒಂದು ಚಮಚ ಹಾಕೋದ್ರಲ್ಲೇನೆ.
ಇದು 1 ಚಮಚ.
ಹಾಂ, ಧನಿಯಾ ಪೌಡರ್. ಹಾಂ, ಇದು ಜೀರಾ ಪೌಡರ್.
ಹಾಂ. ಹಾಂ. ಇದು ಜೀರಿಗೆ ಪೌಡ್ರ್.
ಈಗ ಗರಂ ಮಸಾಲ ಅದನ್ನು ಸ್ವಲ್ಪ ಹಾಕೋದು.
ಗರಂ ಮಸಾಲ ಒಂದು ಸ್ವಲ್ಪ.
ಅದ್ರಾಗ ಹಾಂ ಹಾಂ ಸ್ವಲ್ಪ ಹಾಕೋದು.
ಈಗ ರೀ
ಈಗ ನಾವು ಮಿಕ್ಸಿ ಮಾಡಿವಲ್ಲ, ಇದು ಠೇಚ ಹಾಕು.
ಹಾಂ, ಇದು ಇದ್ರ ಮಿಕ್ಸ್ ಮಾಡಬೇಕು.
ಹಾಂ, ಹಾಕು ಹಾಕು.
ಒಂದು 3 ಚಮಚ ಹಾಕ್ಲ್ರಿ.
ಹಾಂ, ಹಾಕು.
ಇದು 2 3 ಕಲ್ಸ್ಕೊಳ್ಳೋಣ.
ಹಾಂ, ಹಾಂ, ಕಲಸು. ಸ್ವಲ್ಪ ಸ್ವಲ್ಪ ಲಿಂಬಿಕಾಯಿ. ಹಾಂ, ಇದ್ದಿಲ್ಲ ಲಿಂಬಿಕಾಯಿ ಅಂದ್ರೆ ಆಮ್ಚೂರು ಪೌಡರ್ ಹಾಕೋದು.
ಹಾಂ ಹಾಂ.
ಆಮ್ಚೂರು ಪೌಡರ್ ಇದ್ದಿಲ್ಲ ಅಂದ್ರೆ ಲಿಂಬಿಕಾಯಿ ಹಾಕೋದು. ಕಲಸು.
ಇದು ಹಿಂಗೆ ಗಟ್ಟಿ ಕಲಿಸ್ಬೇಕು ಏನು ತಿಳಿ ಕಲಿಸ್ಬೇಕು ರೀ?
ಸ್ವಲ್ಪ ಭಜಿ ಹಿಟ್ಟಿನಂಗೆ.
ಹಾಂ ಹಾಂ. ನೋಡಿ ನೋಡಿ ನೀರು ಹಾಕಬೇಕು.
ಹಾಂ, ನೋಡಿ ನೋಡಿ ನೀರು ಭಜಿ ಹಿಟ್ಟಿನ ಥರ ಆಗ್ಬೇಕು.
ಆ ಥರ ಆಗ್ಬೇಕೇನ್ರಿ ಹಿಟ್ಟು?
ಭಾಳ ಅಳಸು ಭೀ ಅಲ್ಲ, ಭಾಳ ಗಟ್ಟಿ ಭೀ ಅಲ್ಲ.
ಹಾಂ ಹಾಂ ಹಾಂ.
ಹಾಂ
ಪೂರ ಒಂದು ಜವ ಆಗಬೇಕೆಲ್ಲ.
ಹಾಂ, ಒಂದು ಜವ ಆಗ್ಬೇಕು.
ಹಾಂ.
ಹಾಂ
ಹೊಸ ರೆಸಿಪಿ ಏನ್ರಿ ಇದು?
ಹಾಂ, ಇದು ಹೊಸ ರೆಸಿಪಿ.
ಅತ್ತೆ ನೋಡ್ರಿ, ಇಷ್ಟು ಸಾಕೇನು?
ಹಾಂ ಹಾಂ, ಸಾಕು ಸಾಕು ಸಾಕು.
ಹಾಂ
ಜರ ನಿಮಗೊಂದು ಎರಡು ಖಾರ ಬೇಕು ಜಾಸ್ತಿ ಅಂದ್ರೆ ಈಗ ನಾವು ಮಾಡಿವಲ್ಲ ಅದು ಠೇಚ, ಇನ್ನೊಂದು ಚಮಚ ತೊಗೊಳೋದು.
ಹಾಂ, ಆಗ್ಬೋದು.
ಹಾಂ, ಒಂದು ಉಪ್ಪು ಕಮ್ಮಿ ಇತ್ತಂದ್ರೆ ಉಪ್ಪು ಹಾಕೋದು.
ಹಾಂ
ಸಾಕು. ಮತ್ತು ಚಪಾತಿ ಭಾಳ ಉಳ್ದೀವು ಅಂದ್ರೆ ಕ್ವಾಂಟಿಟಿ ಜಾಸ್ತಿ ತೊಗೊಳೋದು ಹಿಟ್ಟು ಅದು.
ಹಾಂ ಹಾಂ ಹಾಂ
ಹಾಂ, ಇಷ್ಟೇ. ಈಗ ಇದು ಚಪಾತಿಗೆ ಹೆಂಗೆ ಹಚ್ಚೋದು ತೋರಿಸ್ತೀನಿ.
ಹಾಂ ರೀ.
ಹಾಂ ಹಾಂ, ಹಿಂಗೆ ಮಾಡೋದು.
ಹಾಂ ಹಾಂ.
ಪೂರ ಚಪಾತಿಗೆ ಹಚ್ಚ. ಇದೇನು ಮಾಡೋದು ಪೂಜೆ, ಈಗ ಇದು ರೋಲ್ ಮಾಡೋದು.
ಹಾಂ
ಹಾಂ, ಸಾವ್ಕಾಶ ಹಿಂಗೆ ರೋಲ್ ಮಾಡೋದು. ಹೆಂಗೆ ಅನ್ನೋದು ಹಿಂಗೆ.
ಹಾಂ
ಹಾಂ, ಅನ್ನೋದು ಹಿಂಗೆ. ಹಾಂ ಹಾಂ, ಹಿಂಗೆ ಹಿಂಗೆ ರೋಲ್ ಮಾಡೋದು.
ಹಾಂ.
ಹಾಂ ಹಾಂ, ಈಗ ಇವು ಕುಕ್ಕರ್ದಾಗ ಇಡ
ಆಯ್ತು ರೀ ಅತ್ತಿರಿ. ಹಾಂ. ಕುಕ್ಕರ್ ಏನು ವಾಪಸ್ಕೋಬೇಕು ಹಿಂಗೆ?
ವಾಪಸ್ ಅದಿದು ಮೊದಲು. ಹಾಂ ಹಾಂ, ಕುಕ್ಕರ್ದಾಗ ನೀರು ಹಾಕೀನಿ.
ಹಾಂ ಹಾಂ ಹಾಂ.
ಈಗ ಅದು ಜಾಳಿ ಇಡೋದು. ಹ್ಞೂ
ಈ ಜಾಳಿಗೆ ಎಣ್ಣೆ ಹಚ್ಕೋಬೇಕು ರೀ.
ಹಾಂ, ಒಂದು ಜರ ಹಿಂಗೆ ಸುಮ್ಮ ಒಂದು ಜರ ಬಿಡೋದು, ಹಿಂಗೆ ಚಿಟ್ಕಾಸ್ ಬಿಡೋದು ಹಿಂಗೆ.
ಹಾಂ ಹಾಂ.
ಅದು ಈಗ ಉದ್ದ ಒಂದು ಇದು ಸ್ವಲ್ಪ ಕಟ್ ಮಾಡಿ ಇಡೋದು.
ಕಟ್ ಮಾಡ್ಕೊಳ್ಳೋದು ಅಂದ್ರೆ ಒಂದು ಚಪಾತಿ ಎರಡು ಮಾಡ್ಕೋಬೇಕು.
ಹಾಂ ಹಾಂ, ಎರಡು ಮಾಡಿಕೊಂಡು ಹಿಂಗೆ ಇಡೋದು.
ಹಾಂ.
ಏನು ಹಿಂಗೆ ಇಡೋದು.
ಇದು ನೋಡಂತೀರಿ.
ಹಾಂ, ಇಡು.
ಹಾಂ.
ಇಡು.
ಕಡಬನು ಹಿಂಗೆ ಮಾಡ್ತೀವಲ್ರಿ ನಾವು?
ಹಾಂ, ಕಡ್ಬಾಗು ಹಿಂಗೆ ಮಾಡ್ತೀವಿ. ಹಾಂ, ಈಗ ಇದು ಮುಚ್ತೀವಿ.
ಹಾಂ, ಇದು ಎಷ್ಟು ತನಕ ಇಡ್ಬೇಕು ರೀ?
ಇಡ್ಲಿ ಹೆಂಗೆ ನಾವು ಬೈಸ್ಕೊಂಡು ತೊಗೋತೀವಲ್ಲ ಹಂಗೆ ಮಾಡೋದು ಅಷ್ಟೇ.
ಹಾಂ ಹಾಂ ಹಾಂ.
ಒಂದು 10 ನಿಮಿಷ.
ಇದು 10 ನಿಮಿಷ ಇಡೋದು ಹಿಂಗೆ.
ಹಾಂ ಹಾಂ, ಹಿಂಗೆ ಇಡೋದು. ಅಲ್ಲಿಂದ ಹಾಂ ಹಾಂ, ಇಷ್ಟು ಮೀಡಿಯಮ್ ಇಡೋದು ನಾವು, ಮೀಡಿಯಮ್ ಇಟ್ಟಿದ್ದು.
ಗ್ಯಾಸ್ ಫುಲ್ ಇಡಬೇಕು. ಹ್ಞೂ ಹ್ಞೂ. ಸರಿ, ಈಗ ನೋಡಮೇನ್ರಿ ಹೇಗಿರ್ಬೇಕು.
ಹಾಂ, ನೋಡಮ್ಮ ನೋಡಮ್ಮ. ಹ್ಞೂ, ಈಗ ಗ್ಯಾಸ ಬಂದ್ ಮಾಡೋಣ.
ಹಾಂ
ಹಾಂ ಹ್ಞೂ.
ಹಾಂ. ಇದು ಆಗ್ಯದಂಗೆ ಹೆಂಗೆ ಗೊತ್ತಾಗ್ತದೆ ರೀ?
ಇದು ಹಿಟ್ಟು ಏನದಲ್ಲ, ಹಸಿ ಹಸಿ ಇರ್ತದಲ್ಲ, ಇದು ಉಂಗಣ್ಣಂಗೆ ಕಾಣಿಸ್ಬೇಕು.
ಹಾಂ ಹಾಂ ಹಾಂ
ಹಾಂ, ಈಗ ಇವೆಲ್ಲ ತೆಗೆದು ಇಲ್ಲಿ ತಾಟ್ನ್ಯಾಗ ಇಡ.
ಹಾಂ. ಹ್ಞೂ.
ಅದಕ್ಕೆ ಇದು ಮಣಿ ತಗೋ ನೋಡಮ್ ತಗೋ, ಉಳ್ಳಾಗಡ್ಡಿ ಕಟ್ ಮಾಡ್ತೀವಿ ನೋಡು, ಅದು ಮಣಿ ತಗೋ, ಅದ್ರ ಮ್ಯಾಗಿಟ್ಟು ಕಟ್ ಮಾಡಮ್ ಚಂದ.
ಹಾಂ,
ಹ್ಞೂ, ಜರ ಹಿಂಗೆ ಕೊಯ್ಯ.
ಹಿಂಗೆ.
ಹ್ಞೂ ಹಾಂ, ಈಗ ಎಣ್ಣೆ ಕಾದದ ಪೂಜೆ, ಸಾವಕಾಶ ಒಂದೊಂದು ಒಂದೊಂದು ಬಿಡು.
ಹಾಂ ರೀ. ಬಿಡ್ರಿ ಈಗ.
ಹಾಂ, ಬಿಡು, ಒಂದು 4-5 ಪೀಸ್ ಬಿಡು. ಹ್ಞೂ ಹ್ಞೂ ಚಂದ ಕೆಂಪಾಗತನ ಕರಿಬೇಕು ಪೂಜೆ.
ಹಾಂ ರೀ ಅತ್ತಿ.
ಹ್ಞೂ ಹ್ಞೂ
ಸಣ್ಣ ಇಟ್ಟು ಕರಿಬೇಕೇನ್ರಿ ಅತ್ತಿ?
ಹ್ಞೂ ಹಾಂ, ಚಂದ ಎಣ್ಣೆ ಕಾಯ್ಬೇಕು, ಮೀಡಿಯಮ್ ಇಡೋದಲ್ಲಿಂದ ಕರಿ.
ಹಾಂ ಹಾಂ
ಈಗ ಇವು ಆಗ್ಯಾವ.
ಹಾಂ ರೀ.
ಹಾಂ, ತೆಗ್ಯಮ್ಮ.
ಕೆಂಪು ಕರ್ಕೋಬೇಕು.
ಹಾಂ, ಕೆಂಪ ಕರ್ಕೋಬೇಕು.
ವಾವ್ ಅತ್ತಿರಿ, ಮಸ್ತಾಗ್ಯಾವ. ಚಹಾ ಇರಬೇಕು.
ಹಾಂ, ಚಹಾ ಜೋಡಿ ಇದು ಸ್ನ್ಯಾಕ್ ರೆಡಿ.
ಹಾಂ.
ಹಾಂ, ತಂಗಳ ಚಪಾತಿಯ ಭಾಕರವಾಡಿ ರೆಡಿ.
ತಂಗಳ ಚಪಾತಿ ಭಾಕರವಾಡಿ ರೆಡಿ.
ಪೂಜಾ ತಿಂದೋಡು ಹೆಂಗಾಗ್ಯದ?
ಸೂಪರ್ ಐತಿ, ಮಸ್ತ್ ಕುರುಮ್ ಕುರುಮ್. ನೀವು ಮನ್ಯಾಗ ತಂಗಳ ಚಪಾತಿ ಉಳಿದ್ರ ಯವ್ವ ಚಪಾತಿ ಹಾಳಾಗ್ತಾವಲ್ಲ ಅಂತ ಟೆನ್ಷನ್ ತಗೋಬೇಡ್ರಿ. ಈ ಹೊಸ ರೆಸಿಪಿ ಭಾಕರವಾಡಿ ಮಾಡಿ ನೋಡ್ರಿ. ಭಾಕರವಾಡಿ ಮಾಡಿ ತಿಂದು ಹೆಂಗ ಕಮೆಂಟ್ಸ್ ಮಾಡಕ್ ಮರಿಬೇಡ್ರಿ.
ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.